ಕರ್ನಾಟಕದಲ್ಲಿ ಹಲವಾರು ರಾಜಕೀಯ ಏಳುಬೀಳುಗಳು ಪಾರ್ಟಿ ಮಧ್ಯೆ, ಪಾರ್ಟಿ ಪಾರ್ಟಿ ಮಧ್ಯೆ ಎಲ್ಲ ನೋಡಿದ್ದೀವಿ. ಆದರೆ ಇಬ್ಬರು ಸೀನಿಯರ್ ಲೀಡರ್ಸು ಒಂದು ಪಾರ್ಟಿದು ಇಷ್ಟು ಬಾಲಿಶವಾಗಿ ನಡ್ಕೊಂಡಿರೋದು ಎಲ್ಲೂ ನೋಡಿಲ್ಲ. ಕರ್ನಾಟಕ ಜನರನ್ನ ಏನು ಮೂರ್ಖ ಅಂತ ತಿಳ್ಕೊಂಡಿದ್ದಾರೆ ಅವರು? ಇಷ್ಟೆಲ್ಲ ಸರ್ಕಸ್ ನಡೆದು, ಹಿನ್ನೆಲೆ ನಡೆದು, ಅಗ್ರಿಮೆಂಟ್ ಆಗಿದೆ ಅಂತ, ಆಗಿಲ್ಲ ಅಂತ ಇಷ್ಟೆಲ್ಲ ನಡೆದು ಕರ್ನಾಟಕವನ್ನು ತಮ್ಮ ರಾಜಕೀಯ ಕುರ್ಚಿಗಾಗಿ ಬಳಸ್ಕೊಂಡು ಕರ್ನಾಟಕ ಜನತೆನ ಈಗ ಏನು ನಡೆದಿಲ್ಲ ಅನ್ನೋ ರೀತಿಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ರೆ ಕರ್ನಾಟಕ ಜನ ಮೂರ್ಖರ? ಭಾಳ ತಪ್ಪು ತಿಳ್ಕೊಂಡಿದ್ದಾರೆ. ಮತ್ತು ಕುರ್ಚಿ ಇಟ್ಕೊಳ್ಳೋದು ಅಥವಾ ಬಿಟ್ಕೊಡೋದು ಅದು ಇಬ್ಬರ ನಡುವೆ ಇರುವಂಥ ಒಪ್ಪಂದ ಅಲ್ಲ. ಕರ್ನಾಟಕ ಜನರ ಭಾವನೆಗಳು ಇದ್ದಾವೆ. ಅದು ಯಾವುದಕ್ಕೂ ಕೂಡ ಇವತ್ತು ಗೌರವ ಇಲ್ಲದ ರೀತಿಯಲ್ಲಿ ಭಾಳ ಬಾಲಿಶವಾಗಿ ನಡ್ಕೊಳ್ತಾ ಇದ್ದಾರೆ. ಎರಡನೇದಾಗಿ ಅವರು ಭೇಟಿ ಆಗಿರೋದು ಮತ್ತು ಭೇಟಿ ಆದಮೇಲೆ ಹೊರಗಡೆ ಬಂದು ನಾವು ಹೈಕಮಾಂಡ್ ಹೇಳ್ದೆ ಕೇಳ್ತೀವಿ ಅಂತ ಅದನ್ನು 100 ಬಾರಿ ಅವರು ಹೇಳಿದ್ದಾರೆ, ಇವರು ಹೇಳಿದ್ದಾರೆ. ಅದಕ್ಕೋಸ್ಕರ ಯಾಕೆ ಭೇಟಿ ಆಗ್ತಾರೆ? ಮತ್ತು ಅವರು ಭೇಟಿಯಾಗಿ ನಾನು ಹೈಕಮಾಂಡ್ ಹೇಳ್ದಂಗೆ ಕೇಳ್ತಂತ ಇಬ್ಬರು ಹೇಳಿದ ಮೇಲೆ ಹಂಗಂದ್ರೆ ಪರಸ್ಪರ ಒಪ್ಪಂದ ಇಲ್ಲ ಅನ್ನಂಗೆ ಆಯ್ತಲ್ಲ. ಪರಸ್ಪರ ಒಪ್ಪಂದ ಆಗಿದ್ದರೆ ಇತ್ತಿದ್ದಕ್ಕೆ ನಾವಿಬ್ಬರು ಸೇರಿ ಒಪ್ಕೊಂಡಿದ್ದೀವಿ ಅಂತ ಹೇಳ್ತೀವಿ. ಇದೆಲ್ಲ ಜನ ಗಮನಿಸ್ತಾರೆ. ರೈತರು ಸಂಕಷ್ಟದಲ್ಲಿದ್ದಾರೆ, ಬೀದಿಗೆ ಬಿದ್ದು ಹೋರಾಟ ಮಾಡ್ತಾ ಇದ್ದಾರೆ, ಬೆಳೆ ನಾಶ ಆಗಿದೆ, ಬೆಂಬಲ ಬೆಲೆ ಇಲ್ಲ, ಹಲವಾರು ಸಮಸ್ಯೆಗಳಿದ್ದಾವೆ ಮತ್ತು ಶಿಕ್ಷಣ ಅಂತೂ ಅಧೋಗತಿಗೆ ಹೋಗಿದೆ. ಎಲ್ಲಾದರೂ ನೋಡಿದರೆ ರಾಜ್ಯದಲ್ಲಿ ಮೂರು ಮೂರು ಬಾರಿ SSLC exam ಮಾಡಿಸೋದು, ಆಮೇಲೆ SSLC ಎಕ್ಸಾಮನ್ನು ಕೇವಲ 15-20 ಮಾರ್ಕ್ಸ್ ಪಾಸ್ ಮಾಡಿಸುವಂಥದ್ದು. SSLC ಅಂದರೆ ಭಾಳ ಇಂಪಾರ್ಟೆಂಟ್. ಇಷ್ಟೆಲ್ಲ ಆದರೂ ಕೂಡ ಮುಖ್ಯಮಂತ್ರಿಗಳು ತಮಗೇನು ಸಂಬಂಧ ಇಲ್ಲದವರು ಸುಮ್ಮನೆ. ಅಭಿವೃದ್ಧಿ ಸಂಪೂರ್ಣ ನಿಂತೋಗಿದೆ. ಅಷ್ಟೇ ಅಲ್ಲ, ಬ್ಯಾಕ್ವರ್ಡ್ ಕ್ಲಾಸ್ ಅಭಿವೃದ್ಧಿ ಮಾಡ್ತೀವಿ, SC ST ಅಭಿವೃದ್ಧಿ ಮಾಡ್ತೀವಿ. SC ST SCP TSP ಹಣನೂ ಖರ್ಚು ಮಾಡಲಿಲ್ಲ. ಬ್ಯಾಕ್ವರ್ಡ್ ಕ್ಲಾಸ್ಗಿಟ್ಟ ಹಣ 441 ಕೋಟಿ ರೂಪಾಯಿ ಜಾತಿ ಗಣತಿ ಖರ್ಚು ಮಾಡ್ತಾರೆ. ಇದು ನಿಮ್ಮ ಬ್ಯಾಕ್ವರ್ಡ್ ಕ್ಲಾಸ್ ಅಭಿವೃದ್ಧಿ ಮಾಡುವಂಥದ್ದು, SC ST ಅಭಿವೃದ್ಧಿ. ಇದೆಲ್ಲ ಸುಮ್ಮನೆ ಮೇಜರ್ ವಿಷಯಗಳನ್ನು ಅಷ್ಟೇ ಹೇಳಿ. ಭ್ರಷ್ಟಾಚಾರ ಅಂತೂ ಕಾಂಪಿಟೇಷನ್ ಮೇಲೆ ಭ್ರಷ್ಟಾಚಾರ. ಕರ್ನಾಟಕದಲ್ಲಿ ಇವತ್ತು ಭ್ರಷ್ಟಾಚಾರ ಮಾಡೋದರಲ್ಲಿ ಪೈಪೋಟಿ ಇದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಮಂತ್ರಿಮಂಡಲ ಸದಸ್ಯರ ನಡುವೆ ಭಾಳ ದೊಡ್ಡ ಭ್ರಷ್ಟಾಚಾರ ನಡೀತಾ ಇದೆ.
ಇದೆಲ್ಲ ಏನು ತೋರಿಸ್ತದೆ ಅಂತಂದರೆ, ಕಾಂಗ್ರೆಸ್ಸಿನ ಹೈಕಮಾಂಡು ಭಾಳ ವೀಕಿಗೆ ಹೈಕಮಾಂಡಾಗಿ ಉಳಿದೇ ಇಲ್ಲ, ಹೈಕಮಾಂಡಾಗಿ ಉಳಿದೇ ಇಲ್ಲ. ಆದ್ದರಿಂದ ಏನು ಹೊರಗಡೆ ಬಂದು ಹೇಳ್ತಾರೆ ಅದು ಭಾಳ ಶುದ್ಧ ಸುಳ್ಳು. ಇದು ಬರೀ ಇಂಟರ್ವಲ್, ಇದು ಇಂಟರ್ವಲ್, ಪಿಕ್ಚರ್ ಅಭಿ ಬಾಕಿ ಹೈ. ಮುಖ್ಯವಾಗಿರುವಂಥ ಸಿನಿಮಾ ಇನ್ನೂ ಇದೆ. ಕೆಲವೇ ದಿವಸಗಳಲ್ಲಿ ಅದು ಬಿಡುಗಡೆ ಆಗುತ್ತೆ. ಇವರ ಬಣ್ಣ ಬಯಲಾಗುತ್ತೆ. ಎರಡೂ ಇದೆ ಅದರಲ್ಲಿ. It is ಅದು ಚಾಲೆಂಜ್ ಮತ್ತು ಅಪರ್ಚುನಿಟಿ ಎರಡೂ ಇದೆ. ಸ್ಥಿರವಾಗಿರುವಂಥ ಸರ್ಕಾರ, ಗಟ್ಟಿಯಾದಂಥ ನಾಯಕತ್ವ ಹೈಕಮಾಂಡನ್ನು, ಅದರ ಅಸ್ತಿತ್ವವನ್ನು ಅತ್ಯಂತ ಗಮನ ಮಾಡ್ತೀವಿ. ಈ ಥರ ರಾಜಕೀಯ ಅಸ್ಥಿರತೆ ಇದ್ದಾಗ ಹೈಕಮಾಂಡದ್ದು ಬೆಲೆ ಹೆಚ್ಚಾಗುತ್ತೆ. ಯಾವ ಬೆಲೆ ಅಂತ ಕೇಳಕ್ಕೆ ಹೋಗ್ಬೇಡಿ, ಬೆಲೆ ಹೆಚ್ಚಾಗುತ್ತೆ. ಆದರೆ ಇದನ್ನು ಸರಿಯಾಗಿ ಅವರು ನಿಭಾಯಿಸದೇ ಇದ್ದರೆ ಖಂಡಿತವಾಗ್ಲೂ ಫೇಲಿಯರ್. ಅಲ್ಲ, ನಾವು ಇಲ್ಲಿ ಅದರ ಭವಿಷ್ಯ ನುಡಿಯಲು ಇಲ್ಲ. ಏನು ಬೇಕಾದರೂ ಆಗ್ಬೋದು. ಈ ಬೆಳವಣಿಗೆಗಳನ್ನು ನೋಡಿದಾಗ ಏನು ಬೇಕಾದರೂ ಆಗ್ಬೋದು ಅಂತ ಅನಿಸ್ತದೆ. ಈಗ ಮೊದಲನೇ ಸುತ್ತು, ಎರಡನೇ ಸುತ್ತು ಅಂತಾರಲ್ಲ, ಮೊದಲನೇ ಸುತ್ತಿನಲ್ಲಿ ಸಿದ್ದರಾಮಯ್ಯ ಮೇಲೆ ಇಲ್ಲೇ ದಿಲ್ಲಿಗೆ ಬಂದು ನಿಮ್ಮ ಹತ್ರನೇ ಹೇಳಿದ್ರು, ನಾನು 5 ವರ್ಷ ಮುಖ್ಯಮಂತ್ರಿ ಅಂತ. ಮೊದಲನೇ ಸುತ್ತಲ್ಲಿ. ಮತ್ತು ರಾಹುಲ್ ಗಾಂಧಿ ಭೇಟಿಯಾಗಿ ಹೋದರು, ಅವಾಗಲೂ ಅದನ್ನೇ ಹೇಳಿದ್ರು. ಈಗ ಅದನ್ನ ಹೇಳ್ತಾರೆ. ಎರಡನೇ ಸುತ್ತಿನಲ್ಲಿ DK Shivakumar ಅವರು ತಮ್ಮ ಗ್ರೌಂಡನ್ನು ಮೇಕಪ್ ಮಾಡ್ಕೊಂಡಿದ್ದಾರೆ ಅಂತ, ಅವರ ರಾಜಕೀಯ ನೆಲಗಟ್ಟನ್ನು ಸ್ವಲ್ಪ ಸುಧಾರಿಸ್ಕೊಂಡಿದ್ದಾರೆ, ಬಾರ್ಗೇನಿಂಗ್ ಮಟ್ಟಕ್ಕೆ ಬಂದಿದ್ದಾರೆ. ಮೊದಲನೇ ಸುತ್ತಿನಲ್ಲಿ ಮುಖ್ಯಮಂತ್ರಿ ಇದ್ದರೆ ಎರಡನೇ ಸುತ್ತು ಡೆಪ್ಯೂಟಿ CM. ಇನ್ನು ಮೂರನೇ ಸುತ್ತು ಯಾರ್ದಾಗತ್ತೆ ಅನ್ನುವಂಥ ಕುತೂಹಲ ಇವತ್ತು ನಮಗೆಲ್ಲ ಇದೆ. ಕರ್ನಾಟಕ ಜನತೆಗೆ ಮಾತ್ರ ಈಗ ಇಷ್ಟೇ ಉಳಿದಿದ್ದು, ಯಾವಾಗ ಈ ಅನಿಷ್ಟ ಸರ್ಕಾರ ತೊಲಗಿತೋ ನಮ್ಮ ಕರ್ನಾಟಕದಿಂದ ಅನ್ನುವಂಥದ್ದು ಅವರ ನಿರ್ಣಯ. ಇಲ್ಲ, ಅದು ರಾಜಕೀಯ ಬೆಳವಣಿಗೆ ಆಧಾರದ ಮೇಲೆ, ಒಂದು ಆಡಳಿತ ಪಕ್ಷದ ಅಸ್ಥಿರತೆ ಅದರ ಆಧಾರದ ಮೇಲೆ ನಿರ್ಣಯವನ್ನು ತೆಗೆದುಕೊಳ್ತಾರೆ. ಈಗಿರೋ ಬೆಳವಣಿಗೆಯಲ್ಲಿ ಖಂಡಿತವಾಗಿಯೂ ಆಡಳಿತ ಪಕ್ಷದಲ್ಲಿ ಯಾವುದೂ ಸರಿ ಇಲ್ಲ, ಆಡಳಿತ ಮಾಡೋಕ್ಕೆ ಯೋಗ್ಯರಿಲ್ಲ ಅನ್ನುವಂಥದ್ದು ಒಂದು ಬಹಳ ಪ್ರಬಲವಾದ ಗ್ರೌಂಡ್ ಇದೆ.
ಅಲ್ಲ, 140 ಜನ ಶಾಸಕರಿರೋ ಒಂದು ಪಕ್ಷಕ್ಕೆ.
ಅವಿಶ್ವಾಸ ಮಂಡನೆ It is not the number game. ಅದೇ ಮುಖ್ಯಮಂತ್ರಿ ಹೇಳಿದ್ರು, ನಾವು 140 ಜನ ಇದ್ದೀವಿ, ಇದ್ದೀರಿ ಸ್ವಾಮಿ, ಇದ್ರೆ ಯಾಕೆ ಜಗಳ ಆಡ್ತೀರಾ? 140 ಜನ ನಿಮ್ಗೆ ಮ್ಯಾಂಡೇಟ್ ಕೊಟ್ಟ ಮೇಲೆ ನೀವ್ಯಾಕೆ ಜಗಳ ಆಡ್ಕೊಳ್ತೀರಾ? ಚಿಕ್ಕ ಮಕ್ಕಳ ಥರ ಯಾಕೆ ಜಗಳ ಆಡ್ಕೊಳ್ತೀರಾ? ಆ ಪ್ರಶ್ನೆಗಳ ಉತ್ತರ ಬೇಕಲ್ಲ. ನೀವು ಇಲ್ಲಿ ಸುಮ್ಮನೆ ಇವರು ಸೇರಿ ಬ್ರೇಕ್ಫಾಸ್ಟ್ ಮಾಡಿ ನಾಟಕ ಮುಗೀತು ಅಂತಂದರೆ ಜನ ಕೇಳ್ತಾರೆ. ಜನರ ಧ್ವನಿಯಾಗಿ ನಾವು ಹಲವಾರು ಪ್ರಶ್ನೆಗಳು ಕೇಳಬೇಕಾಗುತ್ತೆ. ಮತ್ತು ಎಲ್ಲ ಅವಿಶ್ವಾಸ ನಿರ್ಣಯವೂ ಕೂಡ ಯಶಸ್ವಿಯಾಗಿದೆ ಅಂತಲ್ಲ. ಎಷ್ಟು ಕರ್ನಾಟಕದಲ್ಲಿ ಸರ್ಕಾರ ಸ್ಥಿರವಾಗಿದ್ದಾಗಲೂ ಕೂಡ, ನಂಬರ್ ಸರಿಯಾಗಿದ್ದರೂ ಕೂಡ, ಅವರ ಆಡಳಿತ ಮತ್ತು ರಾಜಕಾರಣ ಸರಿ ಇದ್ದಾಗ ವಿರೋಧ ಪಕ್ಷಗಳು ಅಸ್ತ್ರವನ್ನು ಪ್ರಯೋಗ ಮಾಡೇ ಮಾಡ್ತಾರೆ. ಅದರಿಂದ ನಮ್ಮ ವಿರೋಧ ಪಕ್ಷದ ನಾಯಕರು ಅಲ್ಲೆಲ್ಲ ಫ್ಲೋರ್ ಲೀಡರ್ಸು ಎಲ್ಲ ಕೂತ್ಕೊಂಡು ಒಂದು ತೀರ್ಮಾನ.